ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ರಾಜ್ಯವನ್ನು ಆಳುತ್ತಿರುವಾಗ, ತ್ರಿಭುವನಗಳನ್ನು ಆಳುತ್ತಿರುವಾಗ, ಆ ಸಂದರ್ಭದಲ್ಲಿ ಸನಕ ಸನಂದನಾದಿಗಳು ಒಮ್ಮೆ ಪ್ರಭುವನ್ನು ನೋಡಲು ಬರುತ್ತಾರೆ. ಒಮ್ಮೆ ಶ್ರೀರಾಮಚಂದ್ರ ಪ್ರಭುವು ಸೋದರ ಸಮೇತ ತನ್ನ ಪರಮ ಪ್ರಿಯ ಹನುಮಂತನನ್ನು ಜೊತೆ ಸೇರಿಸಿಕೊಂಡು ಸುಂದರ ಉಪವನವನ್ನು ನೋಡಲು ಹೋಗಿದ್ದನು. ಅಲ್ಲಿಯ ವೃಕ್ಷಗಳೆಲ್ಲ ಸುಮಶೋಭಿತವಾಗಿದ್ದು ನವಪಲ್ಲವಗಳಿಂದ ರಮಣೀಯವಾಗಿದ್ದವು. ಅದು ಸರಿಯಾದ ಸಮಯವೆಂದರಿತು ಸನಕಾದಿ ಮಹಾಮುನಿಗಳು ಅಲ್ಲಿಗೆ ಆಗಮಿಸಿದರು. ಅವರು ತೇಜೋಪುಂಜರು, ಸದ್ಗುಣಶೀಲ ಸಂಪನ್ನರು, ಸರ್ವದಾ ಬ್ರಹ್ಮಾನಂದದಲ್ಲಿ ನಿಮಗ್ನರಾಗಿರುವವರು. ನೋಡಲು ಬಾಲಕರಂತಿದ್ದರು, ಜ್ಞಾನವೃದ್ಧರಾಗಿದ್ದರು. ಚತುರ್ವೇದಗಳೇ ಸಾಕ್ಷಾತ್ ಮೈ ತಳೆದಂತಿದ್ದರು. ಆ ಮುನಿಗಳು ಸಮದೃಷ್ಟಿಯುಳ್ಳವರು, ಭೇದರಹಿತರಾಗಿದ್ದರು. ದಿಗಂಬರವೇ ಅವರ ದಿವ್ಯಾಂಬರ. ಶ್ರೀರಾಮನ ಕಥಾ ಪ್ರಸಂಗ ನಡೆವಲ್ಲಿ ಅವರು ಅದನ್ನು ಪ್ರತ್ಯಕ್ಷವಾಗಿ ಶ್ರವಣಿಸುತ್ತಿದ್ದರು. ಇದು ಅವರ ಸ್ವಭಾವ. ಶಿವನು ಹೇಳುತ್ತಾನೆ, ಎಲೈ ಭವಾನಿ, ಸನಕಾದಿ ಮುನಿಗಳು ಅಗಸ್ತ್ಯರ ಬಳಿಯಿಂದ ಬರುತ್ತಿದ್ದರು. ಅಗಸ್ತ್ಯರು ಅವರಿಗೆ ಶ್ರೀರಾಮನ ಕಥೆಯನ್ನು ವಿವಿಧ ರೀತಿಯಿಂದ ವರ್ಣಿಸಿ ಹೇಳಿದ್ದರು. ಅರಣಿಯಿಂದ ಅಗ್ನಿಯು ಉತ್ಪನ್ನವಾಗುವಂತೆ ಶ್ರೀರಾಮನ ಕಥೆಗಳು ಜ್ಞಾನೋದಯವನ್ನು ಉಂಟು ಮಾಡುವಂತಹವುಗಳು. ಶ್ರೀರಾಮನು ಸನಕಾದಿಗಳನ್ನು ನೋಡುತ್ತಲೇ ಹರ್ಷಿತನಾಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಕುಶಲ ಸಮಾಚಾರವನ್ನು ಕೇಳಿ ಅವರಿಗೆ ಕುಳಿತುಕೊಳ್ಳಲು ತನ್ನ ಪಟ್ಟ ಪೀತಾಂಬರವನ್ನು ಹಾಸಿದನು. ಅನಂತರ ಹನುಮಂತನೊಡನೆ ಮೂವರು ಸೋದರರು ಅವರಿಗೆ ದಂಡ ಪ್ರಣಾಮಗೈದರು. ಎಲ್ಲರಿಗೂ ಬಹಳ ಸಂತೋಷವಾಯಿತು. ಸನಕಾದಿಗಳು ಶ್ರೀ ರಘುಪತಿಯ ನಿರುಪಮಾನ ಸೌಂದರ್ಯವನ್ನು ಕಂಡು ಅದರಲ್ಲಿ ಮಗ್ನರಾದರು, ಪರವಶರಾದರು. ಭವಭಯವನ್ನು ಓಡಿಸುವಂತಹ ಶ್ಯಾಮಲ ಶರೀರನು, ಕಮಲ ನಯನನು, ಸೌಂದರ್ಯದ ಮಂದಿರವಾದ ಶ್ರೀರಾಮಚಂದ್ರನನ್ನು ಅವರು ರೆಪ್ಪೆ ಮಿಟುಕಿಸದೆ ನೋಡುತ್ತಲೇ ಇದ್ದರು. ಕೈ ಜೋಡಿಸಿಕೊಂಡು ಪ್ರಭುವು ಅವರೆದುರಿಗೆ ವಿನಮ್ರನಾಗಿ ನಿಂತಿರುವನು. ಅವರ ಪ್ರೇಮ ಪಾರವಶ್ಯ ಸ್ಥಿತಿಯನ್ನು ನೋಡಿ ರಘುರಾಮನ ಕಣ್ಣುಗಳಲ್ಲಿಯೂ ಪ್ರೇಮಾಶ್ರುಗಳು ತುಂಬಿ ಬಂದವು. ಕಣ್ಣು ಪುಳಕಗೊಂಡಿತು. ಪ್ರಭುವು ಅವರ ಕೈ ಹಿಡಿದು ಕುಳ್ಳಿರಿಸಿಕೊಂಡು ಮಧುರವಾಗಿ ಎಂತೆಂದನು, ಮುನೀಶ್ವರರೇ, ಇಂದು ನಾನು ಧನ್ಯನು. ನಿಮ್ಮಗಳ ದರ್ಶನ ಮಾತ್ರದಿಂದಲೇ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಸಜ್ಜನ ಸಾಂಗತ್ಯವು ಮಹದ್ಭಾಗ್ಯವಶದಿಂದ ಲಭಿಸುತ್ತದೆ. ಅದರಿಂದ ಪರಿಶ್ರಮವಿಲ್ಲದೆ ಭವಭಂಗವಾಗುತ್ತದೆ.
ಸಂತರ ಸಂಘವು ಭವಬಂಧನದಿಂದ ಬಿಡುಗಡೆಗೊಳಿಸುವಂತಹುದು. ಕಾಮುಕರ ಸಂಘವು ಭವಬಂಧನದಲ್ಲಿ ಬಂಧಿಸುವುದು. ಸಜ್ಜನರು, ಕವಿಗಳು, ಪಂಡಿತರು, ವೇದ ಪುರಾಣಾದಿ ಸದ್ಗ್ರಂಥಗಳು ಇದನ್ನೇ ಸಾರುತ್ತಿವೆ. ಶ್ರೀರಾಮಚಂದ್ರ ಪ್ರಭುವಿನ ವಚನವನ್ನು ಕೇಳಿ ನಾಲ್ಕು ಮುನೀಶ್ವರರು ಹರ್ಷಿತರಾಗಿ ಪುಳಕಿತರಾಗಿ ಶ್ರೀರಾಮನನ್ನು ಸ್ತುತಿಸತೊಡಗಿದರು. ಭಗವಂತ, ನಿನಗೆ ಜಯವಾಗಲಿ. ನೀನು ಅನಂತನು, ನಿರ್ವಿಕಾರನು, ಅನಾಮಯನು, ಅನೇಕ ರೂಪಗಳಲ್ಲಿ ಪ್ರಕಟನಾಗುವವನು, ಅದ್ವಿತೀಯನು, ಕರುಣಾಮಯನು ಆಗಿರುವೆ. ಓ ತ್ರಿಗುಣರಹಿತ ಗುಣಸಾಗರ, ನಿನಗೆ ಜಯವಾಗಲಿ. ನೀನು ಸುಖಧಾಮನು, ಅತ್ಯಂತ ಸುಂದರನು, ಅತಿ ಸಮರ್ಥನು ಆಗಿರುವೆ. ಓ ಇಂದಿರಾರಮಣ ಭೂಧರ, ನಿನಗೆ ಜಯವಾಗಲಿ. ನೀನು ನಿರುಪಮಾನನು, ಜನ್ಮರಹಿತನು, ಅನಾದಿಯು, ಸೌಂದರ್ಯ ನಿಧಿಯು, ಜ್ಞಾನಕ್ಕೆ ಆಧಾರನು, ಅಹಂಭಾವ ಮದಗಳಿಲ್ಲದವನು ಆಗಿರುವೆ. ನೀನು ಬೇರೆಯವರಿಗೆ ಗೌರವ ಯಶಸ್ಸನ್ನು ಕರುಣಿಸುವವನು. ವೇದ ಪುರಾಣಗಳು ನಿನ್ನ ಪಾವನ ಯಶೋ ವೈಭವಗಳನ್ನು ಹಾಡಿ ಹೊಗಳುತ್ತಿವೆ. ನೀನು ತತ್ವಜ್ಞನು, ಸೇವಕರ ಸೇವೆಯನ್ನು ಗುರುತಿಸುವವನು, ಅಜ್ಞಾನವನ್ನು ಓಡಿಸುವವನು ಆಗಿರುವೆ. ಹೇ ನಿರಂಜನ, ನೀನು ಅನಂತ ನಾಮನು, ನಾಮಗಳಿಗೆ ಅತೀತನು, ಸರ್ವರೂಪನು, ಸರ್ವವ್ಯಾಪ್ತನು, ಎಲ್ಲರ ಹೃದಯ ಗಹ್ವರದಲ್ಲಿ ನೆಲೆಸಿರುವವನು. ಆದ್ದರಿಂದ ನಮ್ಮನ್ನು ಪರಿಪಾಲಿಸು. ರಾಗದ್ವೇಷ ಹರ್ಷ ವಿಷಾದ ಅನುಕೂಲತೆ ಪ್ರತಿಕೂಲತೆ ಜನ್ಮ ಮೃತ್ಯುವೆಂಬ ದ್ವಂದ್ವ ಜಾಲಗಳನ್ನು ಕತ್ತರಿಸಿಬಿಡು. ಓ ಶ್ರೀರಾಮ, ನೀನು ನಮ್ಮ ಹೃದಯದಲ್ಲಿ ನೆಲೆಸಿ ಕಾಮ ಮತ್ತು ಮದವನ್ನು ತೊಲಗಿಸಿಬಿಡು. ಓ ಪರಮಾನಂದ ಸ್ವರೂಪ, ಕೃಪಾನಿಧಾನ, ಮನೋಭೀಷ್ಟ ಪ್ರದಾತ ಶ್ರೀರಾಮ, ನಮಗೆ ನಿನ್ನಲ್ಲಿ ಅವಿಚಲ ಭಕ್ತಿಯನ್ನು ಕರುಣಿಸು. ಓ ರಘುಪತಿಯೇ, ನೀನು ನಮಗೆ ನಿನ್ನಲ್ಲಿ ಅತ್ಯಂತ ಪವಿತ್ರವಾಗಿಸುವಂತಹ ತ್ರಿವಿಧ ತಾಪಹಾರಿಯಾದ ಹುಟ್ಟು ಸಾವುಗಳ ಕ್ಲೇಶವನ್ನು ನಾಶ ಮಾಡುವಂತಹ ನಿರ್ಮಲ ಭಕ್ತಿಯನ್ನು ಕರುಣಿಸು. ಶರಣಾಗತರ ಬಯಕೆಗಳನ್ನು ಈಡೇರಿಸುವ ಕಾಮಧೇನು ಕಲ್ಪವೃಕ್ಷದಂತಿರುವ ಹೇ ಪ್ರಭು, ಪ್ರಸನ್ನನಾಗಿ ನಮಗೆ ಈ ವರವನ್ನು ಕರುಣಿಸು. ಹೇ ರಘುನಾಯಕ, ನೀನು ಜನ್ಮ ಮೃತ್ಯು ರೂಪಿ ಸಮುದ್ರವನ್ನು ಶೋಷಿಸಲು ಕುಂಭಜ ಅಗಸ್ತ್ಯನಂತಿರುವೆ. ನೀನು ಸೇವಕರಿಗೆ ಸುಲಭನು, ಸುಖ ಪ್ರದಾತನೂ ಆಗಿರುವೆ. ದೀನಬಂಧು, ಮನೋಜನಿತ ದುಸ್ಸಹ ದುಃಖಗಳನ್ನು ತೊಡೆದು ಹಾಕು. ನಮ್ಮಲ್ಲಿ ಸಮದೃಷ್ಟಿಯನ್ನು ವಿಸ್ತರಿಸು. ನೀನು ವಿಷಯಗಳ ಆಸೆ, ಭಯ, ಈರ್ಷೆ ಮುಂತಾದವುಗಳನ್ನು ನಿವಾರಿಸುವವನು. ವಿನಯ, ವಿವೇಕ, ವೈರಾಗ್ಯಗಳನ್ನು ವಿಸ್ತರಿಸುವವನಾಗಿರುವೆ. ರಾಜಶಿರೋಮಣಿಯೇ, ಭೂಮಿಭೂಷಣನೇ, ಜನ್ಮ ಮರಣ ನಿರಂತರ ಪ್ರವಾಹವನ್ನು ದಾಟಲು ನೌಕೆಯಂತಿರುವ ನಿನ್ನ ಪರಮ ಭಕ್ತಿಯನ್ನು ಕರುಣಿಸು. ಮುನಿ ಮಾನಸ ಸರೋವರ ಹಂಸನೇ, ವಿರಿಂಚಿ ಶಂಕರರಿಗೆ ನಿನ್ನ ಚರಣ ಕಮಲಗಳು ನಿರಂತರ ಪೂಜನೀಯವು. ರಘುವಂಶ ಶಿರೋಮಣಿ, ನೀನು ವೇದ ಮರ್ಯಾದೆಗಳನ್ನು ರಕ್ಷಿಸುವವನು, ಕಾಲ ಕರ್ಮ ಸ್ವಭಾವ ಗುಣಬಂಧಗಳ ನಾಶಕನೂ ಆಗಿರುವೆ. ಸಂಸಾರ ಸಾಗರದಿಂದ ದಾಟಿಸುವವನು, ಮುಕ್ತಿ ಸ್ವರೂಪನು ನೀನೇ. ನೀನು ಸರ್ವದೋಷಗಳನ್ನು ತೊಲಗಿಸುವವನು, ತುಳಸೀದಾಸರಿಗೆ ಪ್ರಭುವು, ತ್ರಿಭುವನ ಭೂಷಣನೂ ಆಗಿರುವೆ. ಈ ವಿಧವಾಗಿ ಸ್ವಾಮಿಯನ್ನು ಅನೇಕ ರೀತಿಯಿಂದ ಸ್ತುತಿಸಿ ಭಕ್ತಿ ಪ್ರೇಮದಿಂದ ತಲೆಬಾಗಿ ತಾವು ಬಯಸಿದ ವರಗಳನ್ನು ಪಡೆದು ಸನಕಾದಿ ಮಹಾಮುನಿಗಳು ಬ್ರಹ್ಮಲೋಕಕ್ಕೆ ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.